ನಮಸ್ಕಾರ ವೀಕ್ಷಕರೇ, Payaniga naanamma ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ದುಃಖೀಕರಣೆ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು ನಾವು ಎಲ್ಲಿಗೆ ಬಂದಿದೀವಿ, ಯಾವ್ದ್ರ ಬಗ್ಗೆ ಮಾತಾಡ್ತೀವಿ ಅಂತ. ಮೇ 2ನೇ ತಾರೀಕು ಶಂಕರ್ ಜಯಂತಿ ಆದ್ರಿಂದ ನಾವು ಬೆಂಗಳೂರು ಶಂಕರ್ ಮಠಕ್ಕೆ ಬಂದಿದೀವಿ. ನಮಸ್ಕಾರ ವೀಕ್ಷಕರೇ, ಶ್ರೀ ಶೃಂಗೇರಿ ಶಾರದಾ ಪೀಠದ ಶಂಕರ್ ಮಠದ ಶಾಖಾ ಮಠವಾದ ಶ್ರೀ ಬೆಂಗಳೂರು ಶಂಕರ್ ಮಠದ ವ್ಯವಸ್ಥಾಪಕರಾದ ವೇದಬ್ರಹ್ಮ ಶ್ರೀ ಸುಬ್ರಹ್ಮಣ್ಯ ಭಟ್ರು ನಮ್ಮೊಂದಿಗಿದ್ದಾರೆ. ಇವತ್ತು ಅವ್ರು ವೇದ ಘೋಷ ನಡೆಸಲಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರ್ಯವತೋ ವಾಗ್ದೇವ್ಯೈ ನಮಃ. ಶಾರದಾ ಶಾರದಾಂಭೋಜವದನಾ ವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಮಾಲಾ ಸುಧಾ ಕುಂಭ ವಿಬೋಧ ಮುದ್ರಾಂ ವಿದ್ಯಾವಿರಾಜತ್ಕರವಾರಿಜಾತಾಂ ಅಪಾರ ಕಾರುಣ್ಯ ಸುಧಾಂಬುರಾಶಿಂ ಶ್ರೀಶಾರದಾಂಬಾಂ ಪ್ರಣತೋಸ್ಮಿ ನಿತ್ಯಂ. ಶ್ರೀ ಶಾರದಾ ಪರಮೇಶ್ವರ್ಯೈ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಭೂದ್ಯಯಾ ಕಿಂಕರಿ ಯಸ್ಯ ಸಾ ಮಾಯಾ ಶಂಕರಾಚಾರ್ಯಮಾಶ್ರಯೇ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ.
ನಮಸ್ಕಾರ ವೀಕ್ಷಕರೇ, ಈಗ ನಾವು ಬೆಂಗಳೂರು ಶಂಕರ ಮಠದ ಅರುಣ್ ಕುಮಾರ್ ಅವರ ಜೊತೆ, ಶಾಸ್ತ್ರಿಗಳವ್ರ ಜೊತೆ ಮಾತಾಡೋಣ. ಶಂಕರ್ ಜಯಂತಿ ಆಚರಣೆ ಬಗ್ಗೆ ಕೇಳೋಣ. ಶಾಸ್ತ್ರಿಗಳೇ, ಶಂಕರ್ ಜಯಂತಿ ಆಚರಣೆ ಬೆಂಗಳೂರು ಶಂಕರ್ ಮಠದಲ್ಲಿ ಹೆಂಗ್ ನಡೆಯುತ್ತೆ ಸ್ವಲ್ಪ?
ಶ್ರೀ ಗುರುಭ್ಯೋ ನಮಃ. ಸನಾತನ ಹಿಂದೂ ಧರ್ಮವನ್ನ ಪುನರುತ್ಥಾನ ಮಾಡಿದ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದರ ಜಯಂತಿ ಮಹೋತ್ಸವ ಪ್ರತಿ ವರ್ಷ ವೈಶಾಖ ಶುದ್ಧ ಪ್ರತಿಪದಾದಿಂದ ಪಂಚಮಿಯವರೆಗೆ ನಡೆಯುತ್ತೆ. ಬೆಂಗಳೂರು ಶಂಕರ ಮಠದಲ್ಲಿಯೂ ಸಹ ಈ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಪ್ರತಿ ವರ್ಷವೂ ಆಚರಿಸುವಂತಹ ಶಂಕರ ಜಯಂತಿ ಮಹೋತ್ಸವ ಈ ಬಾರಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆಯೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ಪ್ರತಿದಿನ ಬೆಳಿಗ್ಗೆ ಶಂಕರ ಭಗವತ್ಪಾದರ ಸನ್ನಿಧಿಯಲ್ಲಿ ಶತರುದ್ರಾಭಿಷೇಕ, ಆ ನಂತರದಲ್ಲಿ ಎಲ್ಲ ವೇದ ವಿದ್ವಾಂಸರಿಂದ ಚತುರ್ವೇದ ಪಾರಾಯಣ, ಮಧ್ಯಾಹ್ನ 4 ಗಂಟೆಯ ನಂತರ ಭಜನಾ ತಂಡಗಳಿಂದ ಭಜನೆ ಕಾರ್ಯಕ್ರಮ, 4:30ರಿಂದ ಶಂಕರರ ಸ್ತೋತ್ರಗಳ ಸಾಮೂಹಿಕ ಪಾರಾಯಣ ಮತ್ತು 5 ಗಂಟೆಯಿಂದ ಮಾಧವೀಯ ಶ್ರೀ ಶಂಕರ ದಿಗ್ವಿಜಯದ ಪಾರಾಯಣ ಮತ್ತು ಅರ್ಥ ವಿವರಣೆ ಇರುತ್ತೆ. 6 ಗಂಟೆಯಿಂದ 7:30ರ ತನಕ ದಿಗ್ಗಜ ವಿದ್ವಾಂಸರಿಂದ ಚಕ್ರವರ್ತಿ ಸೂಲಿಬೆಲೆ, ರಂಗನಾಥ್ ಶರ್ಮಾ, ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಪರಮಪೂಜ್ಯ ನಿತ್ಯಸ್ಥಾನಂದಜಿ ಮಹಾರಾಜ್ ಇವರುಗಳಿಂದ ವಿಶೇಷ ಪ್ರವಚನ ಕಾರ್ಯಕ್ರಮಗಳು ನಡೆಯುತ್ತೆ. ಸಂಜೆ 7:30ಕ್ಕೆ ಶಂಕರಾಚಾರ್ಯರ ಸನ್ನಿಧಿಯಲ್ಲಿ ಪ್ರಾಕಾರೋತ್ಸವ, ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆಗಳು ನಡೆಯುತ್ತೆ. ನಂತರದಲ್ಲಿ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಇರುತ್ತೆ. ಇದು ಪಾಡ್ಯದಿಂದ ಚತುರ್ಥಿಯ ತನಕ ನಡೆದರೆ, ಪಂಚಮಿಯ ದಿನ ವಿಶೇಷವಾಗಿ ಶಂಕರಾಚಾರ್ಯರ ಮೂಲ ಮೂರ್ತಿಗೆ ಶತರುದ್ರಾಭಿಷೇಕ, ಆ ನಂತರದಲ್ಲಿ ಶಂಕರಾಚಾರ್ಯರ ಉತ್ಸವ ಮೂರ್ತಿಯ ರಾಜಬೀದಿ ಉತ್ಸವ ಶಂಕರಪುರದ ವಿವಿಧ ಬೀದಿಗಳಲ್ಲಿ ನಡೆಯಲಿಕ್ಕಿದೆ. ರುದ್ರಹೋಮ ಇರುತ್ತೆ. ವಿಶೇಷವಾಗಿ ಶಂಕರ ಜಯಂತಿಯ ಸಂದರ್ಭದಲ್ಲಿ ಆಯೋಜಿಸಿದಂತಹ ನಮಃಶಂಕರಾಯ ಜಪದ ಸಮರ್ಪಣೆ ಆ ದಿನ ನಡೆಯಲಿಕ್ಕಿದೆ. ಮಧ್ಯಾಹ್ನ ಶಂಕರಾಚಾರ್ಯರ ಸನ್ನಿಧಿಯಲ್ಲಿ ಮಹಾಮಂಗಳಾರತಿಯ ನಂತರ ಶಂಕರಾಚಾರ್ಯರ ಉತ್ಸವ ಮೂರ್ತಿಯ ಪ್ರಾಕಾರೋತ್ಸವ ಶಂಕರ ಭಗವತ್ಪಾದರ ಸನ್ನಿಧಿಯಲ್ಲಿ ನಡೆಯುತ್ತೆ. ಬಂದಿರುವಂತಹ ಎಲ್ಲ ಆಸ್ತಿಕ ಜನರಿಗೆ ಆ ದಿನ ಮಹಾಪ್ರಸಾದದ ವ್ಯವಸ್ಥೆಯನ್ನ ಆಯೋಜಿಸಲಾಗಿದೆ. ಉಳಿದಂತೆ ಎಲ್ಲ ಆಸ್ತಿಕ ಜನರು ಭಾಗವಹಿಸುವುದಕ್ಕೆ ಅನುಕೂಲವಾಗುವಂತಹ ವಿವಿಧ ಕಾರ್ಯಕ್ರಮಗಳನ್ನು ಈ ಶಂಕರ ಜಯಂತಿಯ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲ ಬಂದು ಭಾಗವಹಿಸಿ ಜಗದ್ಗುರು ಮಹಾಸ್ವಾಮಿಗಳವರ ಕೃಪಾ ಕಟಾಕ್ಷಕ್ಕೆ ಗುರಿಯಾಗಬೇಕೆಂದು ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ನಮಸ್ಕಾರ.
ಧನ್ಯವಾದಗಳು.
Payaniga naanamma channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.